ಹಾಂ ಸರ್, ಈಗ ಯಜುರ್ವೇದ, ಸಾಮವೇದ, ಅಥರ್ವವೇದಗಳಲ್ಲಿ ಈಗ ಸಾವಿನ ಬಗ್ಗೆ ಅಂದರೆ ಸಣ್ಣ ಪುಟ್ಟ ಅಂಶಗಳನ್ನು ಎತ್ಕೊಂಡಿದ್ದೀನಿ ಸರ್. ಅಂದರೆ ಈಗ ಅದರೊಳಗೆ ಒಳಗಡೆ ಇರತಕ್ಕಂಥ ಕೆಲವೊಂದಿಷ್ಟು ಮಂತ್ರಗಳನ್ನ ರೆಫರ್ ಮಾಡಿಕೊಂಡು, ಇದನ್ನು ಮಾಡಿಕೊಂಡು ಕೆಲವೊಂದು ವಿಚಾರಗಳು ಸಾವಿನ ನಂತರ ಈ ರೀತಿ ಅಂಶಗಳನ್ನ ಅವ್ರು ಹೇಳ್ತಾರೆ. ಈಗ ಗರುಡ ಪುರಾಣದಲ್ಲಿ ಒಂದಿಷ್ಟಿದೆ, ಇನ್ನೊಂದಿಷ್ಟು ಪುರಾಣಗಳಲ್ಲಿ ಒಂದಿಷ್ಟಿದೆ. ಅದು ಯಾವ ಥರ ಹೇಳಕ್ ಹೊರಟಿದ್ರೆ ಅಂದರೆ ಇಂಡೈರೆಕ್ಟ್ಲಿ ಅವಾಗಿನ್ನೂ ನಾವು ಅಂದರೆ ನಾ ಅಂದ್ಕೊಂಡಿದ್ದೀನಿ, ಅವಾಗಿನ್ನೂ ನಮಗೆ ಎಜುಕೇಷನ್ ಜಾಸ್ತಿ ಇರದೇ ಇಲ್ಲದೆ ಇರೋ ಕಾರಣ ಅವ್ರೇನಿಲ್ಲ ಕಥಾ ಮೂಲಕವಾಗಿ ಅದನ್ನು ನಮ್ಗೆ ಹೆಂಗೆ ಉಣಬಡಿಸ್ಬೋದು ಅಂತ ಹೇಳ್ಬಿಟ್ಟು ಆ ರೀತಿ ಹೇಳಿದ್ರಲ್ಲ, ಅದನ್ನು ನಾನು ಇನ್ನೂ ತರ್ಜುಮೆಗೊಳಿಸಿ ಅದನ್ನು ಇನ್ನೂ ಒಂಚೂರು ಜನ್ರೇಟ್ ಮಾಡಿದ್ರೆ ಹೆಂಗೆ ಬರ್ಬೋದು ಅಂತ ಜರಡಿ ಹಿಡಿದಿದ್ದೀನಿ ಸರ್ ಅಷ್ಟೇ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.